ದ್ರಾಕ್ಷಿತೋಟಗಳ ಸುಂದರ ತಾಣ ನಾಪಾ ವ್ಯಾಲಿ. ಬಗೆ ಬಗೆಯ ವಿಶಿಷ್ಟ ತಳಿ ದ್ರಾಕ್ಷಿ ಹಣ್ಣಿನ ರಸವನ್ನು ಸವಿಯುತ್ತಾ ಆ ಸ್ವಾದದ ಲಹರಿಯಲ್ಲಿ ತೇಲಿ ಹೋಗುವ ಸುಖಾನುಭವ ಸ್ವರ್ಗಕ್ಕೆ ಸರಿಸಮ. ಈ ಲೇಖನವನ್ನು ನಾನು ಕ್ಯಾಲಿಫೋರ್ನಿಯಾದ ನಾಪಾ ವ್ಯಾಲಿಯ ಭೇಟಿಯ ಸಮಯದಲ್ಲಿ ಆದ ಅನುಭವದ ಮೇರೆಗೆ ಬರೆದಿರುವೆ. ನಾಪಾ ವ್ಯಾಲಿ ಕ್ಯಾಲಿಫೋರ್ನಿಯಾದ ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಎಪ್ಪತ್ತು ಮೈಲಿ ಅಂದರೆ ನೂರಿಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಮೂವತ್ತೈದು ಮೈಲಿಗಳ ವಿಸ್ತಾರ ವಿಸ್ತಾರ ಐದು ಮೈಲಿ ಅಗಲದಲ್ಲಿ ಹರಡಿಕೊಂಡಿರುವ ದ್ರಾಕ್ಷಿ ತೋಟಗಳ ಸುಮಾರು ಐನೂರು ವೈನರಿಗಳಿಗೆ ಕೇಂದ್ರವಾಗಿದೆ. ನಾಪಾ ವ್ಯಾಲಿಯ ಐದು ಪಟ್ಟಣಗಳಲ್ಲಿ ಪ್ರತಿಯೊಂದರಲ್ಲೂ ಸಾಕಷ್ಟು ದ್ರಾಕ್ಷಾರಸ ರುಚಿ ನೋಡುವ ವ್ಯವಸ್ಥೆ ಕೂಡ ಇದೆ. ಈ ಸ್ಥಳಗಳ ಬಗ್ಗೆ ಮೊದಲಿಗೆ ಸ್ಥಳ ಕಾದಿರಿಸಿ ನಾವು ಪ್ರಯಾಣಿಸಿದರೆ ಒಳ್ಳೆಯದು. ರುಚಿ ನೋಡಲು ಇಪ್ಪತ್ತು ಡಾಲರ್ನಿಂದ ಇನ್ನೂರು ಡಾಲರ್ವರೆಗೂ ನಮ್ಮ ಹಣಕಾಸಿನ ಸ್ಥಿತಿ ನೋಡಿ ಸ್ಥಳ ಕಾಯ್ದಿರಿಸಬಹುದು. ನಾವು ಹೀಗೆ ಆರಿಸಿಕೊಂಡ ಸ್ಥಳ ಕ್ಯಾಸ್ಟೆಲೋ ಡಿ ಅಮರೋಸಾ. ಹದಿಮೂರನೇ ಶತಮಾನದಲ್ಲಿದ್ದ ಟಸ್ಕನ್ ಶೈಲಿಯ ಕೋಟೆಯ ಮರುನಿರ್ಮಾಣದ ಕಲ್ಲಿನ ಕೋಟೆ. ನಾಸಾ ಪಟ್ಟಣ ನೂರ ಮೂವತ್ತ ನೂರ ಎಪ್ಪತ್ತೈದು ವರ್ಷಗಳ ಹಿಂದೆ ನಿರ್ಮಿಸಿದ್ದಾದರೂ ಇಂದಿಗೂ ತನ್ನ ಆಕರ್ಷಣೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಪ್ರವಾಸಿಗರನ್ನು ಸೆಳೆಯುತ್ತಿದೆ. ನೂರಾರು ಬಗೆ ಬಗೆಯ ರೆಸ್ಟೋರೆಂಟ್ಗಳಲ್ಲಿ ವೈವಿಧ್ಯಮಯ ದ್ರಾಕ್ಷಾರಸ ಹಾಗೂ ತಿಂಡಿ ತಿನಿಸುಗಳನ್ನು ಸವಿಯಬಹುದಾದ ಆಯ್ಕೆ ಇಲ್ಲಿದೆ. ಮಗಳ ಮನೆಯಿಂದ ನಾವು ಎರಡು ಗಂಟೆ ಪ್ರಯಾಣಿಸುತ್ತಾ ನಿಗದಿತ ಸ್ಥಳ ನಾಪಾ ವ್ಯಾಲಿಯನ್ನು ತಲುಪಿದೆವು. ದಾರಿಯ ಇಕ್ಕೆಲಗಳಲ್ಲಿ ಬಣ್ಣ ಬಣ್ಣದ ಗುಂಪು ಗುಂಪಾದ ಗಣಿಗಲೆ ಹೂ ತುಂಬಿ ತುಳುಕುತ್ತಿದ್ದ ರಮ್ಯ ನೋಟದ ಜೊತೆಗೆ ಹತ್ತಿರ ಹತ್ತಿರ ಹೋಗುತ್ತಿದ್ದಂತೆ ಮಂಜು ಮುಸುಕಿದ ಬೆಟ್ಟ ಗುಡ್ಡಗಳ ಸುಂದರ ನೋಟ ಮನಸೆಳೆಯುತ್ತದೆ. ದ್ರಾಕ್ಷಿ ಬಳ್ಳಿಗಳನ್ನು ಇಲ್ಲಿ ಚಪ್ಪರಗಳ ಮೇಲೆ ಬೆಳೆಸುವುದಿಲ್ಲ. ಚಿಕ್ಕ ಚಿಕ್ಕ ಪೊದೆಯಂತೆ ಕಾಣುವ ಗಿಡಗಳ ಸುತ್ತ ಗೊಂಚಲುಗಳು ತುಂಬಿದ ಬಳ್ಳಿಗಳನ್ನು ನಿರ್ದಿಷ್ಟ ಎತ್ತರಕ್ಕೆ ಕತ್ತರಿಸಿರುತ್ತಾರೆ. ಈ ಬಳ್ಳಿಗಳಲ್ಲಿ ಬೆಳೆಯುವ ದ್ರಾಕ್ಷಿ ಗೊಂಚಲುಗಳು ತಮ್ಮ ಜೀವಿತದ ಕೊನೆಗೆ ಎಚ್ಚರಿಕೆಯಿಂದ ಆರಿಸಿದ ಗುಣಮಟ್ಟದ ದ್ರಾಕ್ಷಾರಸವಾಗಿ ನಮ್ಮ ಗ್ಲಾಸುಗಳಲ್ಲಿ ತುಂಬಿಕೊಳ್ಳುತ್ತವೆ. ವೈನ್ ಸೇವಿಸುವುದು ಕೂಡ ಒಂದು ಕಲೆ ಎನ್ನಬಹುದು. ನಿರ್ದಿಷ್ಟ ಶೈಲಿಯಲ್ಲಿ ಬೆರಳುಗಳ ಮಧ್ಯೆ ತುಂಬಿದ ಗ್ಲಾಸುಗಳನ್ನು ಹಿಡಿದು ಅದರ ಸುವಾಸನೆಯನ್ನು ಮೆಲ್ಲಗೆ ಗ್ರಹಿಸಬೇಕು. ಹೆಚ್ಚಿನ ಅನುಭವ ಇದ್ದವರು ಅದನ್ನು ಮೂಗಿನ ಬಳಿ ಹಿಡಿದು ಲೋಟವನ್ನು ಒಂದು ಸುತ್ತು ಅಳ್ಳುವುದರಿಂದ ದ್ರಾಕ್ಷಿಯ ಗುಣಮಟ್ಟವನ್ನು ಅರಿಯುತ್ತಾರೆ. ನಿಧಾನವಾಗಿ ಗುಟುಕರಿಸುತ್ತಾಗ ಗುಟುಕರಿಸುತ್ತಾ ಕುಡಿದಾಗ ಮಾತ್ರ ನಿಜವಾದ ತೃಪ್ತಿ ಲಭ್ಯ. ದ್ರಾಕ್ಷಿ ಗಿಡಗಳಲ್ಲಿ ಮೊಗ್ಗಾಗಿ ಅರಳಿದ ಹೂಗಳು ಕಾಯಾಗಿ ಕೊಯ್ಲಿಗೆ ಬರುವ ಸಮಯಕ್ಕೆ ಅದರ ಸಕ್ಕರೆ ಅಂಶ ರುಚಿ ನೋಡಿ ಅದನ್ನು ಕಟಾವು ಮಾಡುವ ಸಮಯ ನಿರ್ಧರಿಸಲಾಗುತ್ತದೆ. ದ್ರಾಕ್ಷಿ ಗೊಂಚಲುಗಳನ್ನು ಬೆಳಗಿನ ಜಾವ ಅಥವಾ ರಾತ್ರಿ ವೇಳೆ ಕೈಯಿಂದ ಕೀಳಲಾಗುತ್ತದೆ. ಹೀಗೆ ಸಂಗ್ರಹಿಸಿದ ದ್ರಾಕ್ಷಿಗಳಿಗೆ ಈಸ್ಟ್ ಬೆರೆಸಿದಾಗ ಮಾತ್ರ ಅದು ಸಿಹಿಯಾದ ದ್ರಾಕ್ಷಾರಸವಾಗಿ ರಸವಾಗಿ ಪರಿವರ್ತನೆಯಾಗುತ್ತದೆ. ಹೀಗೆ ತಯಾರಾದ ವೈನ್ ದೊಡ್ಡ ದೊಡ್ಡ ಬ್ಯಾರೆಲ್ಗಳಲ್ಲಿ ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಸಂಗ್ರಹಿಸಿಡಲಾಗುತ್ತದೆ. ಅಬ್ಬಾ, ಇಷ್ಟು ದೊಡ್ಡ ದೊಡ್ಡ ಪೀಪಾಯಿಗಳಲ್ಲಿ ಅದೆಷ್ಟು ದ್ರಾಕ್ಷಾರಸವನ್ನು ಅದು ಹೇಗೆ ತುಂಬಿಡಿಸುತ್ತಾರೋ ಎಂಬ ಕುತೂಹಲ ಮೂಡುತ್ತದೆ. ಬ್ಯಾರೆಲ್ಗಳಿಗೆ ಬಿಗಿಯಾಗಿ ಕಾರ್ಕ್ ಹಾಕಿ ಮುಚ್ಚಿದ ಮೇಲೆ ಬೇಕಾದಾಗ ಬಿರುಡೆಗಳಿಂದ ದ್ರಾಕ್ಷಾರಸವನ್ನು ಬಾಟಲುಗಳಿಗೆ ವರ್ಗಾಯಿಸಿಕೊಳ್ಳುತ್ತಾರೆ. ಈ ಮಾಹಿತಿಗಳು ನನಗೆ ನಾಪಾ ವ್ಯಾಲಿಯ ಭೇಟಿಯ ವೇಳೆ ತಿಳಿದು ಬಂದದ್ದು. ಸ್ಪಾರ್ಕ್ಲಿಂಗ್ ವೈನ್ ನಾಪಾ ವ್ಯಾಲಿಯ ಒಂದು ಉತ್ತಮ ಪೇಯ ಉತ್ತಮ ಪೇಯ ಎನ್ನುತ್ತಾರೆ. ವೈನ್ ಮಾಡಲು ಬೇಕಾದ ಮುಖ್ಯ ದ್ರವ್ಯಗಳೆಂದರೆ ಆಸಿಡ್, ಫ್ರೂಟ್ ಮತ್ತು ಆಲ್ಕೋಹಾಲ್. ಓಕ್ ಮರದ ಬೃಹದಾಕಾರದ ಬ್ಯಾರೆಲ್ಗಳಲ್ಲಿರುವ ಈ ರಸ ಹಳೆಯದಾದಷ್ಟು ಅದರ ರುಚಿ ಸುವಾಸನೆ ಹೆಚ್ಚುತ್ತಾ ಹೋಗುತ್ತದೆ. ಗ್ರೇಪ್ ಫ್ರೂಟ್ಸ್, ಸೇಬು, ಪೀಚ್, ಮಾವು, ಪಿಯರ್, ಅನಾನಸ್, ಪಪ್ಪಾಯಿಗಳ ಸುವಾಸನೆ ಇದ್ದರೆ ರೆಡ್ ವೈನಿನಲ್ಲಿ ಸ್ಟ್ರಾಬೆರಿ, ಬ್ಲೂಬೆರಿ, ಚೆರ್ರಿ, ರಾಸ್ಬೆರಿ, ಫಿಗ್ಗಳಿಂದ ಗುರುತಿಸಲಾಗುತ್ತದೆ. ಕ್ಯಾಸ್ಟೆಲೋ ಡಿ ಅಮರೋಸಾ ನಾವು ರೋಸಾ ನಾವು ಆ ದಿನ ಭೇಟಿ ನೀಡಲು ಆರಿಸಿಕೊಂಡ ಸ್ಥಳ. ಮೂರು ಎಕರೆಯಷ್ಟು ವಿಶಾಲ ಭೂಮಿಯಲ್ಲಿ ಮೂವತ್ತು ವರ್ಷಗಳ ಅವಧಿಯಲ್ಲಿ ನಿರ್ಮಾಣಗೊಂಡ ಈ ಕಲ್ಲಿನ ಕೋಟೆಗೆ ಐದು ಗೋಪುರಗಳಿವೆ. ಒಟ್ಟು ನೂರ ಏಳು ಕೋಣೆಗಳಲ್ಲಿ ತೊಂಬತ್ತೈದು ಕೋಣೆಗಳನ್ನು ವೈನ್ ತಯಾರಿಕೆಗಾಗಿ ಇರಿಸಲಾಗಿದೆ. ನಾಲ್ಕು ಅಂತಸ್ತುಗಳ ತಳಮಹಡಿ ಸೇರಿ ಒಟ್ಟು ಎಂಟು ಅಂತಸ್ತುಗಳನ್ನು ಈ ಕೋಟೆ ಹೊಂದಿದೆ. ಇದರ ನಿರ್ಮಾಣಕ್ಕೆ ಇಟಲಿ, ಯುರೋಪ್ಗಳಿಂದ ಹಲವಾರು ಕಟ್ಟಡ ಸಾಮಗ್ರಿಗಳನ್ನು ಆಮದು ಮಾಡಿಕೊಳ್ಳಲಾಗಿದೆ. ಒಂದು ಚರ್ಚ್, ಒಂದು ಸೆರೆಮನೆ, ಶಸ್ತ್ರಾಸ್ತ್ರ ಕೊಠಡಿ, ಶಿಕ್ಷಾಗೃಹ ಶಿಕ್ಷಾಗೃಹ, ಸೈನ್ಯಾಧಿಕಾರಿಗಳಿಗೆ, ರಾಜಪ್ರಮುಖರಿಗೆ, ಗಣ್ಯ ಅತಿಥಿಗಳಿಗೆ ಹೀಗೆ ಬೇರೆ ಬೇರೆ ಕೊಠಡಿಗಳನ್ನು ವಿಂಗಡಿಸಲಾಗಿದೆ. ರುಚಿ ನೋಡುವ ಕೋಣೆಗಳು, ಪ್ರವಾಸಿಗಳು ತಂಗುವ ಕೋಣೆಗಳು ಇತ್ಯಾದಿ ಕೂಡ ಇದರಲ್ಲಿ ಸೇರಿದ್ದು ಹದಿಮೂರನೇ ಶತಮಾನವನ್ನು ಮರುಕಳಿಸುವಂತೆ ಮಾಡುವ ಎಲ್ಲ ಪ್ರಯತ್ನಗಳು ಎದ್ದು ಕಾಣುತ್ತವೆ.
ಇಲ್ಲಿ ತಯಾರಾಗುವ ಎಲ್ಲ ಬಗೆಯ ದ್ರಾಕ್ಷಾರಸ ಕೂಡ ಇಟಾಲಿಯನ್ ಶೈಲಿಯದೇ ಆಗಿತ್ತು. ಅಲ್ಲಿನ ಹವಾಗುಣ, ಮಣ್ಣು ಬೆಳವಣಿಗೆಯ ಕ್ರಮ ಕ್ಯಾಲಿಫೋರ್ನಿಯಾ ಹಾಗೂ ನಾಪಾ ವ್ಯಾಲಿಯಲ್ಲೂ ಇರುವುದು ಕಾಕತಾಳೀಯ. ಕೋಟೆಯ ಸುತ್ತಲಿನ ಕಂದಕದ ಮುಂಭಾಗ ಭಾರವಾದ ಎತ್ತರದ ಕಬ್ಬಿಣದ ಗೇಟುಗಳಿದ್ದು ಭದ್ರ ರಕ್ಷಣೆಯನ್ನು ನೀಡುತ್ತದೆ. ಸುಮಾರು ಏಳುನೂರು ಎಂಟುನೂರು ವರ್ಷಗಳ ಹಿಂದೆ ಉಪಯೋಗಿಸಲಾಗುತ್ತಿದ್ದ ಉಪಕರಣಗಳನ್ನು ಬಳಸಿಕೊಂಡು ಈ ಇಡೀ ಕೋಟೆಯನ್ನು ಕಟ್ಟಲಾಗಿದೆ. ಕೋಟೆಯ ಸುತ್ತ ಸುತ್ತಮುತ್ತಲಿನ ನೂರ ಎಪ್ಪತ್ತೊಂದು ಎಕರೆಯಲ್ಲಿ ಮೂವತ್ತು ಎಕರೆಯಲ್ಲಿ ಮಾತ್ರ ದ್ರಾಕ್ಷಿಯನ್ನು ಬೆಳೆಯಲಾಗುತ್ತದೆ. ಇಲ್ಲಿ ತಯಾರಾಗುವ ದ್ರಾಕ್ಷಾರಸ ಅತ್ಯುತ್ತಮ ಗುಣಮಟ್ಟದ್ದಾಗಿದ್ದು ಅವುಗಳನ್ನು ಇಲ್ಲಿ ಮಾತ್ರ ಗ್ರಾಹಕರು ಖರೀದಿಸಬಹುದು. ಹೊರಗೆ ಯಾವುದೇ ರೆಸ್ಟೋರೆಂಟ್ಗಳಲ್ಲಿ ರೆಸ್ಟೋರೆಂಟ್ಗಳಲ್ಲಿ ಅಥವಾ ವೈನ್ ಶಾಪ್ಗಳಲ್ಲಿ ಇವುಗಳನ್ನು ಮಾರಾಟ ಮಾಡಲಾಗುವುದಿಲ್ಲ. ಗ್ರಾಹಕರಿಗೆ ಬೇಕಾದರೆ ನೇರವಾಗಿ ಅವರ ಬೇಡಿಕೆಗಳನ್ನು ಅನುಸರಿಸಿ ಕಳಿಸಿಕೊಡುವ ವ್ಯವಸ್ಥೆಯೂ ಇಲ್ಲಿದೆ. ಇಲ್ಲಿ ನಾವು ಇನ್ನೂರೈವತ್ತು ಡಾಲರ್ ಅಂದರೆ ಸುಮಾರು ಇಪ್ಪತ್ತು ಸಾವಿರ ರು ಟಿಕೆಟ್ ಕೊಟ್ಟು ಖರೀದಿಸಿದ್ದೆವು. ಮಕ್ಕಳಿಗೆ ಕೇವಲ ದ್ರಾಕ್ಷಾರಸ ಹಾಗೂ ವಯಸ್ಕರಿಗೆ ನಾವು ಆರಿಸಿಕೊಳ್ಳಬಹುದಾದ ಯಾವುದೇ ಐದು ಬಗೆಯ ವೈನ್ಗಳನ್ನು ರುಚಿ ನೋಡಲು ಕೊಡುತ್ತಾರೆ. ಅದು ಕೂಡ ಅವರೇ ನಾವು ಕುಳಿತ ಟೇಬಲ್ಗೆ ತಂದು ನಮ್ಮ ನಮ್ಮ ಗ್ಲಾಸ್ಗಳಿಗೆ ತುಂಬುತ್ತಾರೆ. ಮೊದಲೇ ಹೇಳಿದಂತೆ ನಾವು ಅಲ್ಲಿ ಬಂದಿರುವುದು ರುಚಿ ನೋಡಲು ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕು. ಜೊತೆಗೆ ನಂಚಿಕೊಳ್ಳಲು ಬೇಕಾದರೆ ಬ್ರೆಡ್ ಸ್ಟಿಕ್, ವಿವಿಧ ಚೀಸ್ ತುಂಡುಗಳು, ಇನ್ನೂ ಬೇಕೆನಿಸಿದರೆ ಎರಡು ಡಾಲರ್ಗೆ ಒಂದರಂತೆ ಚಾಕೊಲೇಟುಗಳನ್ನು ಖರೀದಿಸಿ ತಿನ್ನಬಹುದು. ನಾವು ಯಾರೂ ಯಾರೂ ಪಾನಪ್ರಿಯರಾಗಿಲ್ಲದ ಕಾರಣ ಒಂದೆರಡು ಬಗೆಯ ವೈನ್ ರುಚಿ ನೋಡುವಷ್ಟರಲ್ಲಿ ಸಾಕು ಸಾಕೆನಿಸಿತ್ತು. ಮಠ ಮಠ ಮಧ್ಯಾಹ್ನದ ಬಿಸಿಲಲ್ಲಿ ನಾವು ನಮ್ಮ ಸುತ್ತಮುತ್ತಲಿನ ಟೇಬಲ್ನಲ್ಲಿ ಆಸೀನರಾಗಿ ಅದಾಗಲೇ ತಂಪಾದ ದ್ರಾಕ್ಷಾರಸವನ್ನು ಗಂಡು ಹೆಣ್ಣುಗಳು ಅನಿಯಮಿತವಾಗಿಯೇ ಮಿತವಾಗಿಯೇ ಇರಬೇಕು ಉದರದೊಳಗಿಳಿಸುತ್ತಾ ಸುಖ ಸಂತೋಷದಿಂದ ಓಲಾಡುತ್ತಿರುವುದನ್ನು ನೋಡುತ್ತಾ ಕಣ್ತುಂಬಿಸಿಕೊಳ್ಳುತ್ತಿದ್ದೆವು. ಊಟದ ಸಮಯಕ್ಕೆ ನಾವು ಬೇರೊಂದು ಇಟಾಲಿಯನ್ ರೆಸ್ಟೋರೆಂಟ್ಗೆ ಹೋಗಬೇಕಾಗಿದ್ದರಿಂದ ಕೊನೆಯದಾಗಿ ಆ ಕೋಟೆಯನ್ನು ಒಂದು ಸುತ್ತು ಹಾಕಿ ಹೊರಬಿದ್ದೆವು. ಈ ಡಾರಿಯೋ ಸಾಟೈ ಮತ್ತು ನಿಮ್ಮಸ್ಕ್ರೋವ್. ನಮಸ್ಕಾರ.